ವಿಡಿಯೋ ಬೇಡ, ಫೋಟೋ.
ಇಲ್ಲ, ಏನಿಲ್ಲ ಸರ್. ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ಸಂಸದರಾಗಿದ್ದಿರ್ತಾವು.
ಹೌದು ಹೌದು.
ಹಾಗಾಗಿ ಮಕ್ಕಳಿಗೆ ಇನ್ಸ್ಪಿರೇಷನ್ ತಾವು ಎರಡು ಮಾತುಗಳನ್ನು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ನಮ್ಮ ಒಂದು ಎಜುಕೇಷನ್ ಮಕ್ಕಳಿಗೆ? ಈಗ ನಮ್ಮ ಒಳ್ಳೆಯ ಶ್ರೀಮಠದಲ್ಲಿ ಕಲಿತಿರ್ತಕ್ಕಂಥ ಅದೆಷ್ಟೋ ಮಕ್ಕಳಿದ್ದಾರೆ ಬುದ್ಧಿ. ಹಾಗಾಗಿ ತಾವು ತಮ್ಮ ಕಡೆಯಿಂದ ಒಂದು ಸಂದೇಶ ಮಕ್ಕಳಿಗೆ ಓದಲಿಕ್ಕೆ ಇನ್ಸ್ಪಿರೇಷನ್, ಏನು ಬೇಕಾದ್ರೂ ಸಾಧಿಸ್ಬೇಕು ಅನ್ನೋದು ಈಗ ನಮ್ಮ ಪ್ರತ್ಯಕ್ಷ ಸಾಕ್ಷಿ ಮುಂದೆ ಇದ್ದೀರಿ.
ಹೌದು ಹೌದು ಹೌದು.
ಹಿಂಗೆ ಪೂಜ್ಯರಾಗ್ಬೋದು, ಹಿಂಗೆ MPಗಳು ಆಗ್ಬೋದು.
ಹೌದು.
ಹಾಗಾಗಿ ಸಾಗರ್ ಖಂಡ್ರೆ ಬೀದರ್ನ ನಮ್ಮ ಸಂಸದರು, ಲೋಕಸಭೆ ಸಂಸದರು ಇದ್ದೀರಿ. ಹಾಗಾಗಿ ಮಕ್ಕಳಿಗೆ ಒಂದು ಸಂದೇಶ ನೀವು ನಮ್ಮ ಜೊತೆಗೆ ಹಂಚ್ಕೊಳ್ಳೋದು.
ಇವಾಗ ನಾವು ಕಷ್ಟಪಟ್ಟು ನಾವು ಕೆಲಸ ಮಾಡಿ ಹಗಲ ರಾತ್ರಿ ನಾವು ದುಡಿದರೆ 100ಕ್ಕೆ 100 ನಮ್ಗೆ ಏನು ನಾವು ಮಾಡ್ಬೇಕಂತಂತೀವಿ, ಏನು ಆಗ್ಬೇಕಂತಂತೀವಿ, ಅದು ಆಗುತ್ತೆ. ನಾವು ಯಾವತ್ತೂ ಹೋಪ್ ಬಿಡಬಾರ್ದು. ಯಾವತ್ತೂ ನಾವು ಯಾವುದೇ ಒಂದು ದಿನದಲ್ಲಿ, ಇವಾಗ ನೋಡಿರಿ, ಒಂದು ದಿನದಲ್ಲಿ ನೀವು ಎಲ್ಲನೇ ಚಲೋ ಆಯಿತು ಅಂತಂದ್ರೆ ನೀವು ಕರೆಕ್ಟಾಗಿ ಮಾಡ್ಲತ್ತಿಲ್ಲ ಅಂತ ನೀವು ವಿಚಾರ ಮಾಡಬೇಕು. ಎಲ್ಲ ನಿಮ್ಮ ಕಷ್ಟ ನೀವು ಅನುಭವಿಸಿದ್ರೆ ಮಾತ್ರ ನೀವೆಲ್ಲ ನೀವು ಸರಿಯಾಗಿ ದಾರಿಗೆ ನೀವು ಹೋಗ್ಲತ್ತೀರಂತ ತಾವು ವಿಚಾರ ಮಾಡಬೇಕು. ಕಷ್ಟ ಬಂತು ಅಂತಂದರೆ ನಾವು ಗಿವ್ ಅಪ್ ಮಾಡ್ತೀವಿ ಅಥವಾ ನಾವು ಹೋಪ್ ಬಿಡ್ತೀವಿ ಅಂತಂದರೆ ಅದು ಸರಿಯಾದಿಲ್ಲ. ಮೂರು ಸಿಗ್ತವೆ. ಒಂದು ದಿನದಲ್ಲಿ ನೀವು ನಿಮ್ಗೆ ಖುಷಿನೂ ಆಗುತ್ತೆ, ಅದರಲ್ಲಿ ನಿಮ್ಗೆ ನೀವು ಕಷ್ಟನೂ ಅನುಭವಿಸ್ತೀರಿ, ಅದರಲ್ಲಿ ನೀವು ನ್ಯೂಟ್ರಲ್ಲೂ ಇರ್ತೀರಿ. ಅದಕ್ಕೆ ಇವು ಮೂರು ನಿಮಗೆ ಇದ್ದರೆ ಮಾತ್ರ ನೀವು ಸರಿಯಾಗಿ ದಾರಿಯಲ್ಲಿ ಹೋಗ್ಲತ್ತೀರ ಅಂತ ತಾವು ತಿಳ್ಕೊಬೇಕು. ನೀವು ಬರೀ ಕಷ್ಟದಲ್ಲಿದ್ದರೂ ಅದನ್ನು ಸರಿಯಾಗಿ ದಾರಿ ಇಲ್ಲ, ಬರೀ ಸುಖದಲ್ಲಿದ್ದರೂ ಅದನ್ನು ಸರಿಯಾಗಿ ದಾರಿ ಇಲ್ಲ. ಎರಡೂ ಇರಬೇಕು ಅಂತಂದರೆ ಮಾತ್ರ ನಿಮ್ಗೆ ಗೊತ್ತಾಗುತ್ತೆ ನೀವು ಸರಿಯಾಗಿ ದಾರಿಯಲ್ಲಿ ಇರ್ತೀರಂತ. ಇನ್ನೊಂದು ಏನಂತಂದರೆ ನಿಮಗೆ ಒಂದು ಸೆನ್ಸ್ ಆಫ್ ಅರ್ಜೆನ್ಸಿ ಇರಬೇಕು ಕಿ ನಾಳೆನ ಮಾಡೋದು ಕೆಲಸ ಇವತ್ತೇ ಮಾಡಬೇಕು, ಇವತ್ತಿನ ಮಾಡೋದು ಕೆಲಸ ಈಗಲೇ ಮಾಡಬೇಕು.
ಈಗಲೇ ಮಾಡಬೇಕು. ವಾ.
ಯಾಕಂತಂದರೆ ಯಾರೇ ಒಂದು ಈಗ ಹುಡುಗರು ಮಕ್ಕಳಿಗೆ ಯಾವುದೇ ಒಂದು ಪುಸ್ತಕ ಅಥವಾ ಪಾಠ ಓದ್ಬೇಕಿರ್ತದ, ಅವ್ರಿಗೆ ಏನು ಅನ್ಸ್ತದ ಕಿ ಆಯ್ತು ನಾನು ರಾತ್ರಿ ಓದ್ತೀನಿ ಅಥವಾ ನಾಳೆ ಬೆಳಗ್ಗೆ ಬೇಗ ಎದ್ದು ಓದ್ತೀನಿ ಅಂತಂತಾರೆ. ಒಂದು 10 ನಿಮಿಷ ನಾವು ಇಮಿಡಿಯೇಟ್ಲಿ ನಾವು ಪುಸ್ತಕ ತೊಗೊಂಡು ನಾವು ಓದ್ಲಾಕ ಸ್ಟಾರ್ಟ್ ಮಾಡಿದೀವಿ ಅಂತಂದರೆ ಅದಕ್ಕೆ 100ಕ್ಕೆ 100 ಅದೇ ನಮ್ಗೆ ಹೆಲ್ಪ್ ಆಗುತ್ತೆ. ಏನು ಪ್ರೊಕ್ರಾಸ್ಟಿನೇಷನ್ ಅಂತ ಇಂಗ್ಲೀಷಲ್ಲಿ ಇರ್ತಾರೆ, ಯಾವುದೇ ಒಂದು ಕೆಲಸಕ್ಕೆ ನೀವು ಮುಂದೆ ಹಾಕೋತಾ ಇರ್ತೀರಿ, ಮುಂದೆ ಹಾಕೋತಾ ಇರಲ್ದೇನೆ ಸೆನ್ಸ್ ಆಫ್ ಅರ್ಜೆನ್ಸಿ ಒಂದು ಡೆವಲಪ್ ಮಾಡಿಬಿಟ್ಟು ನಾಳಿನ ಮಾಡೋ ಕೆಲಸ ಇವತ್ತು ಮಾಡಬೇಕು, ಇವತ್ತು ಮಾಡೋ ಕೆಲಸ ಈಗ ಮಾಡಿದರೆ 100ಕ್ಕೆ 100 ನಿಮಗೆ ಸಕ್ಸಸ್ ಸಿಗುತ್ತೆ.
ಹಾಂ ಎಸ್,
ಅದ್ರ ಜೊತೆ ಯಶಸ್ವಿ ಆಗುತ್ತೆ. ಅದ್ರ ಜೊತೆ ದೇವರ ಆಶೀರ್ವಾದ, ಪೂಜ್ಯರ ಆಶೀರ್ವಾದನೂ ಭಾಳ ಇಂಪಾರ್ಟೆಂಟ್ ಅದ.
ಖಂಡಿತ.
ಯಾಕಂತಂದರೆ ಯಾವುದೇ ಒಂದು ನೀವು ಕಾರ್ಯ ಮಾಡ್ತೀರಿ, ಅದರಲ್ಲಿ ಒಂದು 10 to 20% luck ಇರುತ್ತೆ. ಅದು ನಮ್ಮ ಪೂಜ್ಯರ ಆಶೀರ್ವಾದ, ದೇವರ ಆಶೀರ್ವಾದದಿಂದನೇ ಮಾತ್ರ ಸಾಧ್ಯ. ನೀವು ಒಳ್ಳೆ ದಾರಿಯಲ್ಲಿ ಹೋಗ್ಲತ್ತೀರ ಅಂತಂದರೆ 100ಕ್ಕೆ 100 ದೇವರ ಆಶೀರ್ವಾದ, ಪೂಜ್ಯರ ಆಶೀರ್ವಾದ, ಎಲ್ಲರದ ಆಶೀರ್ವಾದ ಇದ್ದೇ ಇರುತ್ತೆ. ಅದಕ್ಕೆ ನಿಮ್ಮ ಮನ್ಸು ಏನದ ಒಳ್ಳೇದಿರಬೇಕು. ಒಳ್ಳೆ ದಾರಿಯಲ್ಲಿ ಹೋಗ್ಲತ್ತೀರ ಅಂತಂದರೆ 100ಕ್ಕೆ 100 ನಿಮ್ಮ ಮನಸ್ಸಿಗೆ ಒಂದು ಸುಖ, ಒಂದು ಶಾಂತಿನೂ ಸಿಗುತ್ತೆ, ಒಂದು ನೀವು ಕರೆಕ್ಟ್ ದಾರಿಗೆ ಹೋಗ್ತೀರಿ ಅಂತಂಬುದು ಒಂದು ಸಂದೇಶ.
ಲಾಸ್ಟ್ ಪಾಯಿಂಟ್ ಸರ್, ಮಕ್ಕಳಿಗೆ ಓದಲಿಕ್ಕೆ ಎಷ್ಟರ ಮಟ್ಟಿಗೆ ಶಿಕ್ಷಣದ ಮಹತ್ವ ಎಷ್ಟು?
ಇವಾಗ ನೋಡ್ರಿ, ಶಿಕ್ಷಣದ ಮಹತ್ವ ತಮ್ಮೆಲ್ಲರಿಗೂ ಈಗಾಗಲೇ ನಾವು ನಮ್ಮ ಸಮಾಜ ಬೆಳಿಬೇಕು, ಉದ್ಧಾರ ಆಗಬೇಕು ಅಂತಂದರೆ ಶಿಕ್ಷಣದಿಂದ ಮಾತ್ರನೇ ಅದು ಸಾಧ್ಯ.
ಖಂಡಿತ.
ಈಗ ವಿದ್ಯಾರ್ಥಿಗಳು ಯಾವುದೇ ಒಂದು ಪುಸ್ತಕ ಪಾಠ ಇತ್ತು ಅಂತಂದರೆ ಅವ್ರು ಮನ್ಸು ಕೊಟ್ಟು ಓದಬೇಕು.
ಹಾಂ
ಅವ್ರು ಏನು ಮಾಡ್ತಾರೆ, ಭಾಳಷ್ಟು ವಿದ್ಯಾರ್ಥಿಗಳು ಬೈ ಹಾರ್ಟ್ ಮಾಡ್ತಾರೆ, ಮಗಪ್ ಮಾಡಿ ಅದು ಆನ್ಸರ್ ಶೀಟಲ್ಲಿ ಅವ್ರು ಬರೆದ್ಬಿಡ್ತಾರೆ. ಈಗ ನಾವು ಅಂಕಗಳು, ಮಾರ್ಕ್ಸ್ ಇಂಪಾರ್ಟೆಂಟ್ ಇಲ್ಲ, ನಮ್ಗೇನು ನಾಲೆಜ್ ಇದೆ ಅದು ಇಂಪಾರ್ಟೆಂಟು. ಯಾಕಂತಂದರೆ ನಾಳಿನ ದಿವಸ ನೀವು ಯಾವುದೇ ಒಂದು ಸ್ವಂತಾಗಿ ನೀವು ಕಂಪ್ನಿ ಸ್ಟಾರ್ಟ್ ಮಾಡ್ತೀರಿ ಅಥವಾ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀರಿ, ಎಲ್ಲೇ ಕೆಲಸ ಮಾಡೋಕೆ ಹೋಗ್ತೀರಿ, ಅಲ್ಲಿ ನಿಮ್ಮ ಮಾರ್ಕ್ಸ್ ಕಾರ್ಡ್ಗಿಂತ ಅವ್ರು ಇಂಟರ್ವ್ಯೂ ಅಲ್ಲಿ ನೋಡ್ತಾರೆ ನಿಮ್ಮ ಇರೋದು ಏನು ಜ್ಞಾನ ಇದೆ, ನಾಲೆಜ್ ಇದೆ, ಸ್ಕಿಲ್ ಸೆಟ್ ಇದೆ, ಅದು ಇದೇನಾ ಇಲ್ಲ ಅಂತಂಬುದು. ಅದಕ್ಕೆ ನಾವು ಮನ್ಸು ಕೊಟ್ಟು ಅದು ಕಾನ್ಸೆಪ್ಟ್ ಅರ್ಥ ಮಾಡ್ಕೋಬೇಕು. ಕಾನ್ಸೆಪ್ಟ್ ಅರ್ಥ ಮಾಡಲ್ದೇ ನಾವು ಬೈ ಹಾರ್ಟ್ ಮಾಡಿ ನಾವು ಎಷ್ಟೇ ಬರೆದು ನಮ್ಗೆ ಎಷ್ಟೇ ಮಾರ್ಕ್ಸ್ ಸಿಕ್ಕಿದ್ರೂ ಅದು ನಮ್ಗೆ ಉಪಯೋಗ ಆಗೋದಿಲ್ಲ. ಅದಕ್ಕೆ ಅದು ಕರೆಕ್ಟಾಗಿ ನಾವು ಕಾನ್ಸೆಪ್ಟ್ನ ಅರ್ಥ ಮಾಡಿಕೊಂಡು ನಾವು ಓದಬೇಕು. ಮತ್ತು ಓದೋ ಜೊತೆ ನಿಮ್ಗೆ ಏನು ಇಂಟ್ರೆಸ್ಟ್ ಇದೆ, ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆ ಅದರಲ್ಲಿ ನೀವು ಪರ್ಸ್ಯೂ ಮಾಡಬೇಕು.
ಹಾಂ, ಅದು ವಾ
ಇವಾಗ ನೋಡಿ, ನಮ್ಮ ಕಾಲದಲ್ಲಿ ಸಾಕಷ್ಟು ಜನ 10th 95, 96 ಸಿಕ್ಕಿದ ಮೇಲೆ ಎಲ್ಲರೂ ಸೈನ್ಸೇ ಅಂತಾರೆ, ಡಾಕ್ಟರ್ ಇಂಜಿನಿಯರೇ ಅಂತಾರೆ.
ಎಸ್
ಆ ಡಾಕ್ಟರ್ ಇಂಜಿನಿಯರ್ ನಿಮಗೆ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ಬೇರೆದ್ರಲ್ಲಿ ಕಾಮರ್ಸ್, ಚಾರ್ಟರ್ಡ್ ಅಕೌಂಟೆನ್ಸಿ ಇದೆ, ಅಡ್ವೊಕೇಟ್ ಆಗ್ಬೋದು.
ಎಸ್
ಇಂದಿನ ಕಾಲದಲ್ಲಿ ಸಾಕಷ್ಟು ಬೇರೆ ಬೇರೆ ಆಪರ್ಚುನಿಟೀಸ್ ಇದೆ, ಸ್ಪೋರ್ಟ್ಸ್ ಇರ್ಬೋದು.
ಸ್ಪೋರ್ಟ್ಸ್ ಇರ್ಬೋದು ಬೇಕಾದ್ರೆ. ಹಾಂ, okay
ನೀವು ಬರೀ ಒಂದೇ ಸ್ಟ್ರೀಮ್ ಸೈನ್ಸು ಅಥವಾ ಮೆಡಿಕಲ್ ಇಂಜಿನಿಯರ್ ಇಂಟ್ರೆಸ್ಟ್ ಇಲ್ಲದೇ ನೀವು ಮಾಡಿದ್ರಿ ಅಂತಂದರೆ ಅದನ್ನು ಕಷ್ಟ ಆಗುತ್ತೆ.
yes sir,
ಅದಕ್ಕೆ ನಿಮ್ಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆ ಅದು ನಾವು ಅರ್ಥ ಮಾಡ್ಕೋಬೇಕು. ಇಂಟ್ರೆಸ್ಟ್ ಇದ್ದಂತಲ್ಲಿ ನೀವು 24 ತಾಸದಲ್ಲಿ ನೀವು 16 ತಾಸು ನೀವು ಕೆಲಸ ಮಾಡಿದ್ರು ನಿಮಗೆ ಏನು ಅನ್ಸಲ್ಲ. ಇಂಟ್ರೆಸ್ಟ್ ಇಲ್ಲದೇ ನೀವು 4 ತಾಸು ಕೆಲಸ ಮಾಡಿದ್ರು ನಮ್ಗೆ ಸ್ಟ್ರೇನು, ಸ್ಟ್ರೆಸ್ಸು ಬೇರೆ ಬೇರೆ ಆಗುತ್ತೆ. ಅದಕ್ಕೆ ಇಂಟ್ರೆಸ್ಟ್ ನೀವು ಪರ್ಸ್ಯೂ ಮಾಡಿ ನೀವು ಮಕ್ಕಳು ಓದಬೇಕಂತ ನನ್ನ ಒಂದು ಸಂದೇಶ.
very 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 thank you sir. ಅತ್ಯಂತ ಅಮೂಲ್ಯವಾದ ಸಮಯವನ್ನು ಸಾಗರ್ ಖಂಡ್ರೆ ಸಾಹೇಬರು ನಮ್ಮ ಜೊತೆಗೆ ಇವತ್ತು ಶ್ರೀಮಠ ಗದ್ದಿಗೆಯಲ್ಲಿ ಹಂಚಿಕೊಟ್ಟಿದ್ದಕ್ಕೆ ಪೂಜ್ಯರಿಗೂ ಹಾಗೂ MP ಸಾಹೇಬರಿಗೂ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳು, ಧನ್ಯವಾದಗಳು. ಕೇಳಿದ್ರಲ್ಲ ಮಿತ್ರರೇ, 27ನೇ ದಿನದ ಈ ಒಂದು ವಿಶೇಷ, ಸಾರಿ, 26ನೇ ದಿನದ ಈ ಒಂದು ವಿಜಯ ಮಹಾಂತೇಶ್ ಕತ್ರು ಗದ್ದಿಗೆಯಲ್ಲಿ ಸನ್ಮಾನ್ಯ ಶ್ರೀ ಸಾಗರ್ ಖಂಡ್ರೆ ಸಾಹೇಬರು ಅತ್ಯಂತ ಕಿರಿಯ ವಯಸ್ಸಿನ, ಕೇವಲ 25 ವಯಸ್ಸಿನಲ್ಲಿಯೇ MP ಆಗಿರ್ತಕ್ಕಂಥ ಸಾಗರ್ ಖಂಡ್ರೆ ಸಾಹೇಬರು ನಮ್ಮ ಜೊತೆಗೆ ಇವತ್ತು ಸಿಕ್ಕು 100% ನಾವು ಯಾವುದೇ ಕೆಲಸವನ್ನು ಮಾಡಬೇಕಾಗಿದ್ರು 100% ಮಾಡಿದಾಗಲೇ ಮಾತ್ರ ಯಶಸ್ಸು ಸಿದ್ಧ ಅಂತ ಹೇಳಿದ್ದಾರೆ. ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ ನಮ್ಮ ಯೂಟ್ಯೂಬನ್ನು ಫಾಲೋ ಮಾಡಿ. ಸರ್ವರಿಗೂ ನಮಸ್ಕಾರ.